ಓಂ ಶಾಂತಿ. ಇವತ್ತು ನಾವು ಹಳೆಯದನ್ನ ಹೇಗ್ ಮರೆಯೋದು ಮತ್ತು ಮನಸ್ಸಿನಿಂದ ಹೆಂಗ್ ಬಿಡುವುದು, how to forget the past and how to let go ಅನ್ನೋದ್ರ ಬಗ್ಗೆ ನೋಡೋಣ. ಅದನ್ನ ಹೆಂಗ್ ಮರಿಬೇಕು, ಹೆಂಗ್ ಬಿಡ್ಬೇಕು ಅನ್ನೋದನ್ನ. ನಾವು ಬದಲಾಯಿಸಲಾಗದನ್ನ ನಮ್ಮ ಮನಸ್ಸಿನಿಂದ ಬಿಟ್ಟಾಗ, ಧೈರ್ಯದಿಂದ ಬಿಟ್ಟಾಗ ಸಂತೋಷದ ಕ್ಷಣಗಳು ನಮ್ಮ ಹತ್ರ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. One of the happiest moment ever is when you find courage to let go of what you can't change. ನೀವ್ ಏನ್ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಆಗದನ್ನ ಮನಸ್ಸಿನಿಂದ ಧೈರ್ಯದಿಂದ ಬಿಟ್ಬಿಟ್ಟಾಗ ಖುಷಿ ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ. ಅಂದ್ರೆ ಈಗ ನೋಡಿ, ನಾವು ಒಬ್ಬ ವ್ಯಕ್ತಿಯ ಜೊತೆ ವ್ಯವಹಾರ ಮಾಡ್ತೀವಿ ಅಂದ್ರೆ ನಾವು ಸಂಬಂಧ ಸಂಪರ್ಕದಲ್ಲಿ ಬರ್ತೀವಿ. ಆ ಒಬ್ಬ ವ್ಯಕ್ತಿ ಜೊತೆ ವ್ಯವಹಾರ ಮಾಡುವಾಗ ಏನಾದ್ರೂ ಮೇಲು ಕೆಳಗಡೆ ಆಗ್ಬಿಡ್ತಂದ್ರೆ ಅಥವಾ ಸಿಚುವೇಶನ್ ಬಂದ್ಬಿಡ್ತಂದ್ರೆ, ಈ ವ್ಯಕ್ತಿ ಹಿಂಗೇ ಇದ್ದಾರೆ ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ಒಂದು ಪಿಕ್ಚರ್ ಅನ್ನ ಪೇಂಟ್ ಮಾಡ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಟೈಮ್ ಆ ವ್ಯಕ್ತಿ ನಮ್ಮ ಎದುರುಗಡೆ ಬಂದಾಗ ಅಥವಾ ಅವ್ರ ಜೊತೆ ವ್ಯವಹಾರ ಮಾಡುವಾಗ ನಾವು ಆ ವ್ಯಕ್ತಿಯನ್ನ ಆ ಇಮೇಜ್ ಥ್ರೂನೇ ನೋಡ್ತೀವಿ. ಪಾಸ್ಟ್ ಅಲ್ಲಿ ಏನಾದ್ರೂ ಸಿಚುವೇಶನ್ ಮೇಲು ಕೆಳಗೆ ಆಗಿರುತ್ತಲ್ಲ, ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತೀವಲ್ಲ, ಆ ಒಂದು ಇಮೇಜ್ ಥ್ರೂನೇ ಆ ವ್ಯಕ್ತಿಯನ್ನ ನೋಡ್ಲಿಕ್ ನೋಡ್ಲಿಕ್ ಶುರು ಮಾಡ್ತೀವಿ. ಆ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಬಿಟ್ರಂದ್ರೆ, ನಾನು ಹೇಳಿದ್ನಲ್ವಾ, ಈ ವ್ಯಕ್ತಿ ಹಿಂಗೆ ಇದ್ದಾನೆ ನೋಡಿ, ಇದೇ ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀವಿ. ಅವರು ಡಿಫ್ರೆಂಟ್ ಆಗಿ ನಮಗೆ ನೋಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಷ್ಟೋ ವರ್ಷಗಳ ಗಟ್ಲೆ ಹಂಗೆ ಅದೇ ಇಮೇಜ್ ಅಲ್ಲಿ ನೋಡ್ತಾ ಇರ್ತೀವಿ. ಆ ವ್ಯಕ್ತಿ ಚೇಂಜ್ ಆಗಿರ್ತಾನೆ, ಆದ್ರೆ ಆ ಚೇಂಜ್ ಅನ್ನ ನಮಗೆ ನೋಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಇದೊಂದೇನು ಬಹಳಷ್ಟು ರಿಸ್ಕಿ ಆಗಿರುವಂತ ಒಂದು ವಿಚಾರ. ಒಂದ್ ವೇಳೆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನ ನಾವು let go ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಮೀಟ್ ಆದಾಗ ಅವರನ್ನ ನಾವು ಫ್ರೆಶ್ ದೃಷ್ಟಿಯಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಯಾವಾಗಾದ್ರೂ ಯಾರನ್ನಾದ್ರೂ ಮೀಟ್ ಆದ್ರಂದ್ರೆ ಈ ರೀತಿ ಮೀಟ್ ಆಗ್ಬೇಕು, ಅವ್ರನ್ನ ನಾನು ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಮೀಟ್ ಆಗ್ತಾ ಇದ್ದೀನಿ ಅನ್ನುವಂತ ವಿಚಾರ ಇಟ್ಕೊಂಡು, ಭಾವನೆ ಇಟ್ಕೊಂಡು ಅವ್ರನ್ನ ಮೀಟ್ ಆಗ್ಬೇಕು. ಅವ್ರ ಜೊತೆಗಿನ ಪಾಸ್ಟ್ ಎಕ್ಸ್ಪೀರಿಯನ್ಸ್ ನ ತೆಗೆದು ಹಾಕಿ ನಾವು ಮೀಟ್ ಹಾಕಿದಾಗ ಮೀಟ್ ಆದಾಗ ನಮಗೆ ಯಾವತ್ತೂ ಕೂಡ ಹರ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆದ್ರೂ ಕೂಡ ಏನಾಗಿರುತ್ತಂದ್ರೆ, ಆ ವ್ಯಕ್ತಿಯ ಬಗ್ಗೆ ಒಂದು ಚಿತ್ರಣ ಮನಸ್ಸಿನಲ್ಲಿ ರೆಡಿ ಆಗಿರುತ್ತಲ್ಲ, ಅದು ಪದೇ ಪದೇ ನಮ್ಮನ್ನ ಏನ್ ಮಾಡ್ತಾ ಇರುತ್ತೆ, ಕಾಡಿಸ್ತಾ ಇರುತ್ತೆ. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕಂದ್ರೆ, ನಮ್ಮ ಮನಸ್ಸಲ್ಲಿ ಆ ಅವ್ರು ಈ ರೀತಿ ಅಂದ್ರು, ಅವ್ರು ನನಗ್ ಹರ್ಟ್ ಮಾಡಿದ್ರು, ನನಗ್ ಅಪಮಾನ ಮಾಡಿದ್ರು ಅಂತ ವಿಚಾರಗಳು ಬರ್ತಿರ್ತಾವಲ್ವಾ, ಅವ ಸಾವಕಾಶವಾಗಿ ಸೈಲೆಂಟ್ ಆಗಿ ಇದೊಂದು ಪ ಒಂದು ವಿಚಾರವನ್ನ ನಿಮ್ಮ ಮನಸ್ಸಿಗೆ ಕೊಟ್ಬಿಡಿ. ಏನಂತ? I am a powerful soul. I have the power to not to be affected by anybody. ನನ್ನಲ್ಲಿ ಈ ರೀತಿ ಪವರ್ ಇದೆ ಅಲ್ಲ, ನಾನು ಯಾರಿಂದಲೂ ಕೂಡ ಅಫೆಕ್ಟ್ ಆಗೋದಿಲ್ಲ.
ಈಗ ನೋಡಿ, ಶಾಸ್ತ್ರಗಳಲ್ಲಿ ಹೇಳ್ತಾರಲ್ಲ, ಹನುಮಂತ ಏನ್ ಮಾಡಿದ, ಶಕ್ತಿಯನ್ನ ಮರ್ತಿದ್ದ, ಜಾಂಬವಂತ ಅದನ್ನ ನೆನಪಿಸಿದ. ಹಂಗೆ ಈ ಶಕ್ತಿ ನಮ್ಮಲ್ಲಿ ಇದಾವೆ, ಅದನ್ನ ನಾವು ನೆನಪಿಸ್ಕೊಳ್ಬೇಕಷ್ಟೇ. ನಮಗೆ ಯಾರು ನಮ್ ಜೀವನದಲ್ಲಿ ಜಾಂಬವಂತರು ಬರೋದಿಲ್ಲ. ಈ ಸಿಚುವೇಶನ್ಗಳೇ ಏನು ಒಂಥರ ಜಾಂಬವಂತ ಇದ್ದಂಗೆ ನಮ್ಮನ್ನ ಏನ್ ಮಾಡ್ತವೆ, ನಮ್ಮ ಒಳಗಡೆ ಇರುವಂತ ಶಕ್ತಿಯನ್ನ ನಮಗೆ ನೆನಪಿಸಿ ಕೊಡ್ತವೆ. ಏನೆಲ್ಲ ಥಾಟ್ ಬರ್ತಾ ಇರ್ತವೆ, ಅವ್ರು ಬೈದ್ರು, ಅವ್ರು ಹರ್ಟ್ ಮಾಡಿದ್ರು, ಅವ್ರು ಮೋಸ ಮಾಡಿದ್ರು, ಅವ್ರು ಇಗ್ನೋರ್ ಮಾಡಿದ್ರು ಅಂತ ಬರುವಾಗ ಸೈಲೆಂಟ್ ಆಗಿ ಈ ಥಾಟ್ ಅನ್ನ ಕೊಟ್ಬಿಡಿ. ಏನಂತ, ನಾನು ಶಕ್ತಿ ಸ್ವರೂಪ ಆಗಿದ್ದೇನೆ. I have the power to remain uninfluenced by anyone or anything around me. ನನ್ನ ಸುತ್ತಮುತ್ತ ಏನೇನ್ ಇದೆ ಅದರಿಂದ ನಾನು ಒಟ್ಟೆ ಏನಾಗುದಿಲ್ಲ, ಅದಕ್ಕೆ ನಾನೇನಾಗುದಿಲ್ಲ, ಅಫೆಕ್ಟ್ ಮಾಡುವುದಿಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡುವುದಿಲ್ಲ. ಈ ಒಂದು ಥಾಟ್ ಏನ್ ಮಾಡುತ್ತಂದ್ರೆ ನಿಮ್ಮನ್ನ ಬೇರೆ ಕಡೆನೇ ಕರ್ಕೊಂಡು ಹೋಗುತ್ತೆ. ಇದ್ರ ಜೊತೆಗೆ ಸಾವಕಾಶವಾಗಿ ಇನ್ನೊಂದ್ ಥಾಟ್ ಏನ್ ಕೊಡ್ಬೇಕು ಗೊತ್ತಾ, ನಮ್ ಎದುರುಗಡೆ ಇರೋರು ಕೂಡ ಒಬ್ರು ಪಿವರ್ಸು, ಅವ್ರ ಮೇಲೆ ಏನೆಲ್ಲೋ ಸಿಚುವೇಶನ್ ಬಂದ ಕಾರಣದಿಂದ ಏನಾಗಿದ್ದಾರೆ, ತಮ್ಮ ಒರಿಜಿನಲ್ ಗುಣವನ್ನ ಅವ್ರು ಏನ್ ಮಾಡ್ತಾರೆ, ಮರೆತ್ ಬಿಟ್ಟಿದ್ದಾರೆ. ಭಲೇ ಟೈಮ್ ಅಲ್ಲಿ ನೆಗೆಟಿವ್ ಥಾಟ್ ಬಂದ್ರೂ ಕೂಡ ನೀವೇನ್ ಮಾಡ್ಬೇಕು, ಪ್ಯೂರ್ ಆತ್ಮ ಅಂತಾನೆ ಥಿಂಕ್ ಮಾಡ್ಬೇಕು. ಈಗ ಹೆಂಗಂದ್ರೆ ನಮ್ಮ ಮನಸ್ಸು ಅನ್ನೋದು ಒಂದು ಮಗು ಇದ್ದಂಗೆ, ಅದಕ್ಕೆ ಕಲಿಸ್ಬೇಕಾಗಿರೋದು ನನ್ನದೇ ಕರ್ತವ್ಯ. ಚಿಕ್ಕ ಮಗು ಏನಾದ್ರೂ ತಪ್ಪು ಮಾಡಿದ್ರೆ, ಅದೇನಾದ್ರೂ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾವ್ ಹೇಳ್ತೀವಲ್ಲ, ಇದೇ ತಪ್ಪಾಗಿದೆ, ಇದು ಈ ರೀತಿ ಇದೆ, ಇದೇ ಸರಿಯಾಗಿದೆ. ಅದೆಷ್ಟೇ ವಾದ ಮಾಡಕ್ ಬಂದ್ರು ನಾವು ನಮ್ಮ ಇದ್ರ ನಮ್ಮ ಕರೆಕ್ಟ್ ಆಗಿರುವ ಆನ್ಸರ್ ಮೇಲೆ ಗಟ್ಟಿಯಾಗಿರ್ತೀವಲ್ಲ, ಇಲ್ಲ ಇದೇ ಸರಿ ಇದೇ ಸರಿ ಅಂತ ನಾವು ಆ, ಆ ಮಗುಗೆ ತಿಳಿಸ್ಕೊಡ್ತೀವಲ್ಲ, ಹಂಗೆ ನಾವ್ ಅವ್ರ ಬಗ್ಗೆ ವಿಚಾರ ಮಾಡುವಾಗ ಅವ್ರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ ಮತ್ ನಡ್ ನಡುವೆ ಮನಸ್ಸು ಏನ್ ಮಾಡ್ತಾ ನಮಗೆ ಹೇಳ್ತಾ ಇರುತ್ತೆ. ಆದ್ರೆ ಹೇಳ್ಬೇಕು, ಇಲ್ಲ ಅವರು ಕೂಡ ಪ್ಯೂರ್ ಆತ್ಮ, ನಾನ್ ಪವರ್ಫುಲ್ ಸೋಲ್ ಇದ್ದೀನಿ, ನಾನ್ ಯಾರಕ್ಕೂ ಕೂಡ ಎಫೆಕ್ಟ್ ಆಗುದಿಲ್ಲ ಅಂತ ನಿಮ್ ಮನಸ್ಸಿಗೆ ನೀವ್ ಹೇಳ್ತಾ ಇರ್ಬೇಕು. ಯಾಕಂದ್ರೆ ಜಗತ್ತಿನಲ್ಲಿ ಬೆಳಕಿನ ವೇಗಕ್ಕಿಂತಲೂ ಜಾಸ್ತಿ ಯಾವ್ದು ಹೋಗಿ ಮುಟ್ಟುತ್ತೆ, ನಮ್ಮ ವಿಚಾರಗಳು ಹೋಗಿ ಆತ್ಮನಿಗೆ ಮುಟ್ಟುತ್ತೆ. ವೈಬ್ರೇಷನ್ ಏನಾಗ್ತವೆ ಹೋಗಿ ಮುಟ್ಟುತ್ತೆ. ವರ್ಡ್ಸ್ಗಳು ಒಮ್ಮೊಮ್ಮೆ ರಾಂಗ್ ಆಗಿದ್ರು ಕೂಡ ನಮ್ಮ ವೈಬ್ ಏನಿರುತ್ತೆ, ವೈಬ್ಸ್ ಏನಿರುತ್ತೆ, ಅದು ಕರೆಕ್ಟ್ ಆಗಿ ಹೋಗಿ ಅವ್ರಿಗೆ ಮುಟ್ಟುತ್ತೆ. ಅದಕ್ಕಾಗಿ ನಮ್ಮ ಮನಸ್ಸನ್ನ ನಾವು ಕಾನ್ಸಿಯಸ್ಲಿ ಗಮನ ಇಟ್ಕೊಂಡು ಫೋರ್ಸ್ಫುಲಿ ಅಟೆನ್ಷಲಿ ಚೇಂಜ್ ಮಾಡ್ಕೊಳ್ಳೇಬೇಕು. ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಹೇಳ್ರಿ, ದುಃಖವನ್ನ ಮೊದಲು ಅಫೆಕ್ಟ್ ಆಗೋದು ನಮಗೆ ಅದು, ಆಮೇಲೆ ಆ ವ್ಯಕ್ತಿ ಹೋಗಿ ಅಫೆಕ್ಟ್ ಆಗುತ್ತೆ. ಈಗ ಇನ್ನೊಂದ್ ವಿಚಾರ ಏನಂದ್ರೆ, ನಾವು ಮನಸ್ಸನ್ನ ಹೇಗೆ ಹಗುರ್ ಮಾಡ್ಕೋತೀವಿ ಹೇಳಿ? ಯಾರಾದ್ರೂ ನಮ್ಮನ್ನ ಬೈದ್ರಂದ್ರೆ ಅಥವಾ ಬಹಳಷ್ಟು ಜನಗಳು ನಮ್ಗೆ ಹರ್ಟ್ ಮಾಡ್ತಾ ಇದ್ರೆ ನಾವು ಮನಸ್ಸನ್ನ ಏನ್ ಮಾಡ್ಕೋತೀವಿ ಅಂದ್ರೆ, ನಾವೇನ್ ಅನ್ಕೋತೀವಿ, I want to take it out, ಅದನ್ನ ಹೊರಗಡೆ ಹಾಕ್ಬೇಕು. It's good, ಅದು ಕರೆಕ್ಟ್ ಆಗಿದೆ. ಒಳಗಡೆನೆ ಇಟ್ಕೋದ್ರಿಂದ ಜಗತ್ತಲ್ಲಿ ಅದಕ್ಕಾಗಿ ಕಾಯಿಲೆಗಳು ಬಹಳಷ್ಟು ಬರ್ತಿದಾವೆ. ಒಂದ್ ವೇಳೆ ನೀವು ನೀವಾಗೆ ಆ ಮಾತನ್ನ ಒಳಗಡೆ ಖತಮ್ ಮಾಡ್ತೀರಾ ಅಥವಾ ಆ ಮಾತನ್ನ ನನಗೆ ತಿಳಿಸ್ಕೊಟ್ಟು ಅದನ್ನ let go ಮಾಡ್ತೀರಾ ಅಂದ್ರೆ ಯಾರ ಜೊತೆ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಒಂದ್ ವೇಳೆ ನಾನಾಗೆ ಆ ಮಾತನ್ನ ನನಗ್ ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ನಾನ್ ಯಾರ ಜೊತೆ ಆದ್ರೂ ಮಾತಾಡ್ಬೇಕು ಅಂತ ಅನ್ಸಿದ್ರೆ ನಿಮ್ಮ ಇಂಟೆನ್ಷನ್ ಕ್ಲಿಯರ್ ಆಗಿರ್ಬೇಕು. ಏನಂತ ಇರ್ಬೇಕು? ಅವರು ನನಗೆ ಈ ರೀತಿ ಮಾಡ್ತಾ ಇದ್ದಾರೆ, ನಾನು ಅದ್ರ ಜೊತೆ ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ನೀವು ಕಲ್ಕೋಬೇಕು. ನಾವು ಏನ್ ಚೇಂಜಸ್ ಅನ್ನ ಬಯಸ್ತೀವಲ್ಲ ಅವರಲ್ಲಿ ಆ ಚೇಂಜಸ್ ಅನ್ನ ನಾವೇ ಮಾಡ್ಕೋಬೇಕು. ಒಂದ್ ವೇಳೆ ನಾವ್ ಯಾರಿಗಾದ್ರೂ ಫ್ರೆಂಡ್ಗೆ ಅದನ್ನ ಶೇರ್ ಮಾಡಿದ್ವಿ ಅಂದ್ರೆ, ಶೇರ್ ಮಾಡುವಾಗ ಏನಾದ್ರೂ ಅವ್ರು ಈ ರೀತಿ ಮಾತಾಡಿದ್ರು, ಅವ್ರು ಇರೋದನ್ನೇ ಹಿಂಗೆ, ಹಿಂಗೂ ಕೂಡ ಯಾರಾದ್ರೂ ಇರ್ತಾರ ಜಗತ್ನಲ್ಲಿ ಅಂತ ಹೇಳಿ ಅವ್ರ ಮನಸ್ಸಿನಲ್ಲಿ ಹೋಗಿ ಇನ್ನಷ್ಟು ಪಾಯ್ಸನ್ ಹಾಕುದಿಲ್ಲ. ಏನಾಗುತ್ತೆ, ನಾವ್ ಎಷ್ಟು ನೆಗೆಟಿವಿಟಿ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ, ಆ ವ್ಯವಹಾರವನ್ನ ನಾವ್ ಇನ್ನೊಬ್ರ ಮನಸ್ಸಿನಲ್ಲೂ ಕೂಡ ಹಾಕ್ಬಿಡ್ತೀವಿ. ಇದರಿಂದ ರಿಸಲ್ಟ್ ಏನಾಗುತ್ತೆ, ಆ ವ್ಯಕ್ತಿಯ ಬಗ್ಗೆ ನಾನು ಒಬ್ನೇ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ದೆ, ಅದನ್ ಬಿಟ್ಟು ನಾಲ್ಕ್ ಜನಕ್ಕೆ ಅದನ್ನ ಇನ್ನೊಬ್ರಿಗೆ ಹೇಳ್ಬಿಟ್ಟು ಅಂದ್ರೆ ಅವರು ಕೂಡ ಅದನ್ನೇ ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಈ ಸುಮ್ ಸುಮ್ಕೆ ಬಿಡೋದಿಲ್ಲ, ನಮ್ಮ ಎದುರುಗಡೆ ಬಂದವರಿಗೆ, ನಮ್ ಸಂಬಂಧಿಕರಿಗೆ, ನಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ತಾ ಹೋಗ್ತೀವಿ. ನಾವ್ ನಾಲ್ಕು ಜನಕ್ಕೆ ಹೇಳಿದ್ದನ್ನ ನಾಲ್ಕು ಜನ ಅವ್ರ ಭಾವನೆಯನ್ನ ಇನ್ನಟ್ ನೆಗೆಟಿವ್ ಅನ್ನ ಮಿಕ್ಸ್ ಮಾಡಿ ಇನ್ನು ನಾಲ್ಕು ಜನಕ್ಕೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಏನಾಗುತ್ತೆ, ಆ ವ್ಯಕ್ತಿಯ ಬಗ್ಗೆ ನೆಗೆಟಿವ್ ಥಾಟ್ ಕ್ರಿಯೇಟ್ ಇನ್ನೂ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಇಷ್ಟೆಲ್ಲಾ ನಾವು ನೆಗೆಟಿವ್ ಥಾಟ್ ಮಾಡಿ ಸಾಯಂಕಾಲ ಮನೆಗ್ ಬಂದ ತಕ್ಷಣ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗುತ್ತಾ? ಯಾಕಂದ್ರೆ ನೆಗೆಟಿವ್ ಥಾಟ್ ಮಾಡ್ಲಿಕ್ಕೆ ಬೀಜ ಯಾರು ಹಾಕಿದ್ರು? ನಾನ್ ಹಾಕಿದೆ. ನನ್ನಿಂದ ಅದೇನಾಯ್ತು, ಒಂದು ವೃಕ್ಷವಾಗಿ ಬೆಳೆದ್ಬಿಡ್ತು. ಆ ವೃಕ್ಷ ಎಷ್ಟು ಆ ಆ ವ್ಯಕ್ತಿಗೆ ಎಷ್ಟು ನೋವು ಕೊಡ್ತಾ ಇದೆ, ಅದ್ ಯಾರ ಮೇಲೆ ಡಿಪೆಂಡು? ನನ್ ಮೇಲೆ. ನಾನೇ ಅದಕ್ಕೆ ಏನಾಗ್ಬಿಟ್ಟೆ, ಕಾರಣಕರ್ತ ಆಗ್ಬಿಟ್ಟೆ. ನೀವ್ ಒಂದ್ ಕಲ್ಲು ಒಗದ್ರೆ ನಾಲ್ಕು ಜನ ಕೈಯಲ್ಲಿ ನೀವು ಕಲ್ಲು ಕೊಟ್ಟಂಗೆ ಅದನ್ನ ಒಗಿ ಅಂತೇಳಿ. ಆ ನಾಲ್ಕು ಜನ ಇನ್ ನಾಲ್ಕ್ ನಾಲ್ಕು ಜನಕ್ಕೆ ಏನ್ ಮಾಡ್ತಾರೆ, ಕಲ್ಲು ಕೊಡ್ತಾರೆ ಅವ್ರಿಗೆ ಒಗಿ ಅಂತೇಳಿ. ಇಷ್ಟೆಲ್ಲಾ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿ ನಾನ್ ಸಾಯಂಕಾಲ ಖುಷಿಯಾಗಿರ್ತೀನಿ ಅಂತ ನಿಮ್ಗೆ ಅನ್ಸುತ್ತಾ? ನಾನು ಏನಾಗ್ಬಿಡ್ತೀನಿ, ಅಶಾಂತಿಯನ್ನ ಹರಡಿಸ್ಲಿಕ್ಕೆ ಇನ್ಸ್ಟ್ರೂಮೆಂಟ್ ಆಗ್ಬಿಡ್ತೀನಿ. ಅದಕ್ಕಾಗಿ ಇದರಿಂದ ಹೊರಗ್ ಬರ್ಲಿಕ್ಕೆ ಸೊಲ್ಯೂಷನ್ ಏನಂದ್ರೆ, ಯಾರ ಜೊತೆ ಆದ್ರೂ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಇಂಟೆನ್ಷನ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಹಂಗಿದ್ರೆ ನಾನು ಅವ್ರ ಜೊತೆ ಮಾತಾಡುವಾಗ ಮನಸ್ಸು ಮೇಲು ಕೆಳಗಡೆ ಆಗ್ಬಾರ್ದಂದ್ರೆ ನಾನು ಅವ್ರ ಜೊತೆ ಹೆಂಗ್ ಬಿಹೇವ್ ಮಾಡ್ಬೇಕು? ಮನಸ್ಸು ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳೋದ್ರಿಂದ ಹಗುರ ಆಗೋದಿಲ್ಲ, ಇನ್ನು ಎಷ್ಟೋ ಪಟ್ಟು ಏನಾಗುತ್ತೆ, ಭಾರ ಆಗ್ತಾ ಹೋಗುತ್ತೆ. ಸೊಲ್ಯೂಷನ್ ಅನ್ನ ಡಿಸ್ಕಷನ್ ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸು ಹಗುರಾಗುತ್ತೆ. ಇಂಟೆನ್ಷನ್ ಅವರನ್ನ ಚೇಂಜ್ ಮಾಡ್ಬೇಕು ಅಂತ ಇತ್ತಂದ್ರೆ ನೀವು ಸಾಯೋವರೆಗೂ ಕೂಡ ಪ್ರಯತ್ನ ಪಟ್ಟರು ಅದು ಆಗೋದಿಲ್ಲ. ಒಂದ್ ವೇಳೆ ನಿಮ್ಮ ಇಂಟೆನ್ಷನ್ let go ಮಾಡೋದಿದ್ರೆ ನೀವು ಜೀವನ ಪೂರ್ತಿಯಾಗಿ ಏನಾಗಿರ್ತೀರಾ, ಹಗುರಾಗಿರ್ತೀರಾ.
ಇದರಿಂದ ಹೊರಗಡೆ ಬರೋದೇ ಇದೆ. ಏನಂದ್ರೆ ನಮ್ಮ ಇಂಟೆನ್ಷನ್ ಅನ್ನ ನಾವು ಚೇಂಜ್ ಮಾಡ್ಕೋಬೇಕು, ಪಿವಟ್ ಥಾಟ್ ಮಾಡ್ಕೋಬೇಕು. Power to pack up. Power to pack up ಅಂದ್ರೆ ಹೇಳ್ತೀನಿ ನೋಡ್ರಿ. ಈಗ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಹೇಳಿ? ಇವಾಗಂತೂ ಫ್ಲೈಟ್ ಅಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಮೊದಲ ಇಪ್ಪತ್ತು ಮೂವತ್ತು ಕೆಜಿ ನಡೀತಿತ್ತು. ಈಗ ಮತ್ತೆ ಹೊಸ ರೂಲ್ಸ್ ಬಂದಿದೆ. ಏನಂತ? ಹದಿನೈದು ಕೆಜಿ ಮಾತ್ರ ತಗೊಂಡ್ ಹೋಗ್ಬೇಕು ಅಥವಾ ರೂಲ್ಸ್ಗಳು ಇರ್ತವೆ. ಆದ್ರೆ ನಾವು ಮನೆಯಿಂದ ಹೊರಡ್ಬೇಕಾದ್ರೆ ಚೆಕ್ ಮಾಡ್ತಾ ಇರ್ತೇವೆ, ಫ್ಲೈಟ್ ಅಲ್ಲಿ ಇಷ್ಟೆಲ್ಲ ಈ ವಸ್ತುವನ್ನ ಬಿಟ್ರೆ ನಡೆಯುತ್ತೆ, ಈ ವಸ್ತುವನ್ನ ತಗೊಂಡ್ರೆ ನಡೆಯುತ್ತೆ, ಇದನ್ನ ಮನೆಯಲ್ಲೇ ಬಿಟ್ರೆ ನಡೆಯುತ್ತೆ ಅಂತ ಒಂದೊಂದು ವಸ್ತುಗಳನ್ನ ಹಾಕೋತಾ ಇರ್ತೀವಿ. ಇದೇ ರೀತಿ ಕೂಡ ನಿಮ್ ಲೈಫ್ ಮುಖಾಂತರ ಲೈಫ್ ಲಾಂಗು ಕೂಡ ಟ್ರಾವೆಲ್ ಆಗಿ ಏನ್ ಮಾಡಿ, light ಆಗಿ ಟ್ರಾವೆಲ್ ಮಾಡಿ. We are carrying so many things. ಅವು ನಮಗ್ ಬೇಕಾಗನೇ ಇಲ್ಲ. ಆ ವಸ್ತುಗಳನ್ನ ಕ್ಯಾರಿ ಮಾಡ್ಕೊಂಡು ನಾವ್ ಏನ್ ಮಾಡ್ತಾ ಇರ್ತೀವಿ, ಅಡ್ಡಾಡ್ತಾ ಇರ್ತೀವಿ. ಇಷ್ಟೊಂದು ಭಾರವಾಗಿ ನಾವು ನಡೆದ್ರೆ ಜೀವನ ಏನಾಗ್ಬಿಡುತ್ತೆ ಹೇಳ್ರಿ? ಬೋಜಾಗಿ ಪರಿವರ್ತನೆ ಪರಿವರ್ತನೆ ಆಗ್ಬಿಡುತ್ತೆ. ಪರಿಸ್ಥಿತಿ ಚಾಲೆಂಜಿಂಗ್ ಇಲ್ಲ, ಆ ಪರಿಸ್ಥಿತಿಯನ್ನ ಫೇಸ್ ಮಾಡುವಂತ ನನ್ನ ಆತ್ಮ ಏನಾಗಿದ್ದಾನೆ, ಬಹಳಷ್ಟು ಭಾರ ಆಗಿದ್ದಾನೆ. ಎಷ್ಟೊಂದು ವರ್ಷಗಳು, ಕೆಲವೊಂದ್ಸಾರಿ ಎಷ್ಟೋ ಜನ್ಮಗಳು ಕೂಡ ಆ ಜರ್ನಿ ಆಫ್ ಲೈಫ್ ಎಂಜಾಯ್ ಮಾಡ್ತಾನೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದನ್ನೆಲ್ಲ ತಗೊಂಡ್ ಬಂದಿರ್ತೀವಿ, ನಮ್ ತಲೆ ಮೇಲೆ ಭಾರ ಆಗ್ಬಿಡುತ್ತೆ. ಅದಕ್ಕಾಗಿ ನಿಮ್ಮ ಮಂತ್ರ ಇದೇ ಇರ್ಲಿ, ಏನಂತ? Travel light. ದಿನಾಲು ಕೂಡ ಏನೆಲ್ಲ ಅವಶ್ಯಕತೆ ಇದೆ, ಅವಶ್ಯಕತೆ ಇಲ್ಲ, ಅವನೇನ್ ಮಾಡಿ, ಡಿಲೀಟ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಡಿಲೀಟ್ ಮಾಡ್ತಾ ಹೋಗಿ. ನಿಮಗೆ ಎಷ್ಟು light ಆಗಿ ಟ್ರಾವೆಲ್ ಮಾಡ್ತೀರಾ ಅಂದ್ರೆ ಅಷ್ಟು ಎತ್ತರಕ್ಕೆ ಹಾರ್ತೀರಾ. Light ಆಗಿ ಟ್ರಾವೆಲ್ ಮಾಡಿದ್ರೆ ಏನಾಗ್ತದೆ ಹೇಳ್ರಿ? ಹಾರ್ತಾ ಹೋಗ್ತೀರಾ. ಜಗತ್ತಲ್ಲಿ ನೋಡಿ ಏನ್ ಮಾಡ್ತಾರೆ ಅಂದ್ರೆ, ನೀವ್ ಎಷ್ಟು light ಆಗಿ ಹಾರ್ತಾ ಹೋಗ್ತೀರಾ, ನಿಮ್ಮ ಒಂದು ಕಳೆ ನಿಮ್ಮ ಮುಖದ ಮೇಲೆ ಕಾಣಿಸುತ್ತೆ. ಜಗತ್ತಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಇದ್ರ ಮೇಲೆ ಸ್ಟಾರ್ಟ್ ಆಗಿದಾವೆ. ಏನಂತ? ನಾನ್ ನನ್ ಮುಖವನ್ನ ಚೇಂಜ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ಚೇಂಜ್ ಆಗಿದ್ದಾವೆ. ಆದ್ರೆ ಬಹಳಷ್ಟು ಈಸಿ ಆಗಿರುವ ಮೆಥಡ್ ಏನಂದ್ರೆ, ನಮ್ಮ ಮನಸ್ಸಿನ ಕಸವನ್ನ ನಾವೇನಾದ್ರೂ ಹೊರಗೆ ಹಾಕ್ಬಿಟ್ಟು ಅಂದ್ರೆ ಅದರ ಒಂದು ಗುರುತು ಎಲ್ಲಿ ಕಾಣಿಸುತ್ತೆ? ನಮ್ಮ ಮುಖದ ಮೇಲೆ ಕಾಣಿಸುತ್ತೆ. ಯಾಕಂದ್ರೆ ಆರ್ಟಿಫಿಷಿಯಲ್ ಲೈಫ್ ಅಲ್ಲಿ ಬದುಕ್ತಾ ಇದೀವಲ್ಲ, ಒರಿಜಿನಲ್ ಕ್ಲಿಯರ್ ಹ್ಯಾಪಿ ಹೆಂಗಿರತ್ತಂತ ಗೊತ್ತೇ ಇಲ್ಲ. ಅದಕ್ಕಾಗಿ ಸೈಲೆನ್ಸ್ ಆಗಿ ನಿಮ್ ಮನಸ್ಸಿಗೆ ಏನು ಅಂತ ಕೊಡಿ, ನಾನು ಪವರ್ಫುಲ್ ಸೋಲ್ ಇದ್ದೀನಿ, ನನ್ನ ಶಕ್ತಿಯನ್ನ ನಿಮ್ಮ ಶಕ್ತಿಯನ್ನ ಏನ್ ಮಾಡ್ಕೊಳ್ಳಿ, ನೀವೇ ನೆನಪು ಮಾಡ್ಕೊಳ್ಳಿ. Nothing can influence me. ಹೊರಗಡೆಯಿಂದ ಯಾವುದೂ ಕೂಡ ಯಾರಿಗೂ ಕೂಡ ಇಷ್ಟೊಂದು ತಾಕತ್ತಿಲ್ಲ ನನ್ನ ಅಲ್ಗಾಡ್ಸ್ಲಿಕ್ಕೆ. ಅಹಂಕಾರದಿಂದ ಹೇಳ್ತಿರ್ತಾರಲ್ಲ, ಯಾರೂ ಕೂಡ ಇಷ್ಟೊಂದು ತಾಕತ್ತಿಲ್ಲ ನನ್ನ ಎದುರುಗಡೆ ನಿಲ್ಲಿಕ್ಕಂತ. ನಿಮ್ ಮನಸ್ಸಿಗೆ ನೀವ್ ಹೇಳ್ಕೊಡಿ, ಯಾರಿಗೂ ಕೂಡ ಇಷ್ಟೊಂದು ತಾಕತ್ತಿಲ್ಲ ಅವರು ನನ್ನನ್ನ ಅಲ್ಗಾಡಿಸ್ಲಿಕ್ಕೆ. ಎಷ್ಟು ನೀವು ಈಸಿಯಾಗಿ ಹ್ಯಾಪಿಯಾಗಿರ್ತೀರಾ ಅದು ನಿಮ್ ಮುಖದ ಮೇಲೆ ಕಾಣಿಸ್ತಾ ಹೋಗುತ್ತೆ. ಓಂ ಶಾಂತಿ.